ಸರ್ಕಾರಗಳು ಮತ್ತು ಕೆಲವು ಮಾಧ್ಯಮಗಳಲ್ಲಿ ನಾನು ಕೇಳೋದು ಒಂದೇ, ಇಲ್ಲಿ ಅತ್ಯಾಚಾರ ನಡೆದಿಲ್ಲ, ಸೌಜನ್ಯ ಕೊಲೆ ಆಗಿಲ್ಲ, ಸೌಜನ್ಯ ಅನ್ನುವ ಹುಡುಗಿ ಇರ್ಲೇ ಇಲ್ಲ ಅಂತ ಹೇಳ್ಬಿಟ್ಟು ಘಂಟಾಘೋಷವಾಗಿ ಘೋಷಣೆಯನ್ನ ಮಾಡಿ, ಅವಾಗ ಜನರಿಗೆ ನಿಮ್ಮ ಮೇಲೆ ಸ್ವಲ್ಪ ನಂಬಿಕೆ ಬರ್ತದೆ ಅನ್ನೋದು ನನ್ನ ಆಸೆ. ನಾನು ಬರೀ ಸೌಜನ್ಯಳ ಬಗ್ಗೆ ನಾನು ಮಾತ್ರ ಚರ್ಚೆ ಮಾಡ್ತೀನಿ. ಆ ಮಗು ಎಷ್ಟು ನರಕ ಯಾತನೆಯನ್ನ ಅನುಭವಿಸಿ ಆ ಕಾಮಿಷ್ಟರ ಕೈಗೆ ಸಿಕ್ಕಿ ಆ ನೊಂದು ಅದು ಎಷ್ಟು ಹಿಂಸೆಯನ್ನ ಪಟ್ಟಿರ್ಬೋದು ಆ ಸಮಯದಲ್ಲಿ. ಆ ಮಗುವನ್ನ ಹದ್ದಿನ ರೀತಿಯಲ್ಲಿ ಕಿತ್ಕೊ ತಿಂದಿದ್ದಾರೆ. ಆದ್ರೆ ಆ ಮಗುವಿಗೆ ನ್ಯಾಯ ಇಲ್ಲ. ಕಾರಣ ಸಾಕ್ಷಿಗಳು ಸಿಗ್ತಾ ಇಲ್ಲ. ಸರ್ಕಾರಗಳು ಸ್ವಯಂ ಪ್ರೇರಿತವಾಗಿ, ರಾಜ್ಯ ಸರ್ಕಾರ ಆಗಿರ್ಬೋದು, ನ್ಯಾಯಾಂಗ ಇಲಾಖೆ ಆಗಿರ್ಬೋದು, ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ಮತ್ತು ಕೆಲವು ಎನ್ ಜಿ ಒಗಳಾಗಿರ್ಬೋದು, ಅಥವಾ ಮಾಧ್ಯಮದವರಾಗಿರ್ಬೋದು, ಸ್ವಯಂ ಪ್ರೇರಿತವಾಗಿ ಆ ಮಗುವಿನ ಸಾವಿಗೆ ಯಾರು ಕಾರಣ ಅನ್ನೋದನ್ನ ಕೆದಕಿ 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 ಹುಡುಕ್ಬೇಕಾದವರು ಅದನ್ನ ಬಿಟ್ಟು ಮತ್ತೆಲ್ಲ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನ್ಯಾಯಾಂಗ ಇಲಾಖೆಯಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದಾಗ ರಾಜಕಾರಣಿಗಳು ಅದು ಎಲ್ಲಿದೆ ಅಂತ ಹುಡುಕ್ಬೇಕಿತ್ತು. ಯಾರು ಅವ್ರನ್ನ ಮಗುವನ್ನ ಹತ್ಯೆಗೆ ಕಾರಣ, ಆ ಮಗುವಿನ ಅತ್ಯಾಚಾರ ಮಾಡ್ಲಿಕ್ಕೆ ಕಾರಣ ಅಂತ ಹೇಳ್ಬಿಟ್ಟು ಹುಡುಕ್ಬೇಕಾದ ರಾಜಕಾರಣಿಗಳು ಎಲ್ಲೋ ಒಂದ್ ಕಡೆ ಬಕೆಟ್ ಹಿಡಿತಾ ನಿಂತಿದ್ದಾರೆ ಅವರ ಅಧಿಕಾರ ಮತ್ತು ಆ ಇದ್ರದ್ದು ಆಸೆಗಾಗಿ. ಪತ್ರಕರ್ತರು ಕೆಲವರು ಕೆಲವರದೇ ಆದಂತ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಇನ್ನು ಕೆಲವರು ನಮ್ಗೆ ಯಾಕೆ ಅದ್ರ ಬಗ್ಗೆ ಮಾತಾಡಿದ್ರೆ ನಮ್ಗೇನೋ ತೊಂದರೆ ಆಗುತ್ತೇನೋ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಾನು ಅವರೆಲ್ಲರಿಗೂ ಒಂದೇ ಮಾತು ಹೇಳ್ತಾ ಇದ್ದೀನಿ. ನಮ್ಮ ಜನ ಜನ ಇಷ್ಟರೊಳಗಡೆ ದಂಗೆ ಹೇಳ್ತಾ ಇದ್ರು, ಇದ್ರ ಬಗ್ಗೆ ಏನಿಲ್ಲ. ಆದ್ರೆ ಶ್ರೀ ಕ್ಷೇತ್ರದ ಬಗ್ಗೆ ಮಾತನಾಡಿದ್ರೆ ನಮ್ಗೆಲ್ಲಿ ತೊಂದರೆ ಆಗ್ತದೋ, ದೇವರ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಮ್ಮ ಮೇಲೆ ಎಲ್ಲಿ ತೊಂದರೆ ಕೊಡ್ತಾನೋ, ನಮಗೆ ಮಕ್ಕಳಿದ್ದಾರೆ, ಫ್ಯಾಮಿಲಿ ಇದೆ, ನಮಗೆ ಕುಟುಂಬ ಇದೆ, ನಮ್ದೇ ಆದಂತ ಜೀವನ ಇದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾರೆ. ಅಂತವರಿಗೆ ನಂದೊಂದು ಸಲಹೆ, ನೀವು ಧರ್ಮಸ್ಥಳದ ಬಗ್ಗೆ ಯಾವುದೇ ಕಾರಣಕ್ಕೂ ಮಾತಾಡಬೇಡಿ, ಮಂಜುನಾಥ ಸ್ವಾಮಿಯ ಬಗ್ಗೆ ಮಾತಾಡಬೇಡಿ, ಅಣ್ಣಪ್ಪ ಸ್ವಾಮಿಯ ಬಗ್ಗೆ ಬರಿಬೇಡಿ, ನೀವು ಶ್ರೀ ಕಾವುಂದರು ವೀರೇಂದ್ರ ಹೆಗಡೆಯವರ ಬಗ್ಗೆ ಬರಿಬೇಡಿ, ಯಾರ ಬಗ್ಗೆನೂ ನೀವು ಬರಿಬೇಡಿ. ನೀವು ಬರಿಬೇಕಾಗಿದ್ದು, ನೀವು ಮಾತಾಡಬೇಕಾಗಿದ್ದು ಒಬ್ಬರ ಬಗ್ಗೆ ಮಾತ್ರ. ಅದು ಸೌಜನ್ಯಳ ಅತ್ಯಾಚಾರ ಯಾರು ಮಾಡಿದ್ದಾರೆ ಅವ್ರನ್ನ ಕಂಡಿಡಿರಿ ಅಂತ ಧ್ವನಿ ಎತ್ತಬೇಕೇ ವಿನಃ mahesh shetty thimarodi ಅವರಿಗೆ ಸಪೋರ್ಟ್ ಮಾಡಿ ಅಥವಾ ವೀರೇಂದ್ರ ಹೆಗಡೆಯವರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಒಂದೇ, ಸೌಜನ್ಯಳನ್ನ ಹತ್ಯೆ ಮಾಡಿದಂತ, ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದಂತ ನೀಚರು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು. ಸರ್ಕಾರಗಳು ಮಾಡಬೇಕಾಗಿದ್ದ ಕೆಲಸ, ಸರ್ಕಾರಗಳು ಬೇರೆ ಯಾವುದಕ್ಕೂ ಸುಮೋಟೋ ಕೇಸ್ಗಳನ್ನ ದಾಖಲು ಮಾಡ್ತಾರೆ. ಈಗ ನೋಡಿ, ಮೊನ್ನೆ ಪುನೀತ್ ಕೆರೆಹಳ್ಳಿ ವಿರುದ್ಧ ದಾಖಲೆ ಇಲ್ಲದೆ ಇದ್ರು ಕೂಡ ಅವ್ರನ್ನ ಏನೇನೋ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಅವನ್ನ ಕೇಸ್ ಮಾಡ್ತಾರೆ. ನಮ್ಮ ವಿರುದ್ಧ ಯಾವುದೋ ಒಂದು ಕೇಸನ್ನು ಇಮಿಡಿಯೇಟ್ ಆಗಿ ಹೋರಾಟ ನಡೆಸ್ತಾ ಇದ್ರೆ ಅದನ್ನ ಇದು ಮಾಡಕ್ ಬಂದಿದ್ರು, ಹಪ್ತ ವಸೂಲಿ ಮಾಡಕ್ ಬಂದಿದ್ರು ಅಂತ ಕೇಸ್ ದಾಖಲು ಮಾಡ್ತಾರೆ. ಯಾಕೆ ಈ ಮಗುವನ್ನ, ಈ ಮಗುವಿನ ಮೇಲೆ ನಡೆದ ಕೃತ್ಯಕ್ಕೆ ಸರ್ಕಾರ ಇದನ್ನ ಫಸ್ಟೇ ಇದು ನಿರ್ಧಾರ ತಗೊಂಡು ಯಾಕೆ ತನಿಖೆ ನಡೆಸ್ತಾ ಇಲ್ಲ? ಅಂದ್ರೆ ನಮ್ಮ ಪ್ರಜಾಪ್ರಭುತ್ವದ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇಷ್ಟು ಕುಗ್ಗಿದ್ಯಾ? ಹಾಗಾದ್ರೆ ನಾನು ಸರ್ಕಾರಕ್ಕೆ ತಿಳಿ ಹೇಳುವಂತ ಅಧಿಕಾರಿಗಳು ನಮ್ಮಲ್ಲಿ ಇಲ್ವಾ? ಅಥವಾ ಅಂತ ಒಂದು ನ್ಯಾಯವಾದಿಗಳು ನಮ್ಮಲ್ಲಿಲ್ವಾ? ಅಥವಾ ನ್ಯಾಯಾಧೀಶರು ನಮ್ಮಲ್ಲಿಲ್ವಾ? ಅಥವಾ ಇದ್ದು ಯಾರಿಗೋ ಭಯ ಬಿದ್ಕೊಂಡು ಸುಮ್ಮನಿದ್ದಾರಾ? ಇದು ನಮ್ಮಲ್ಲಿ ನಮ್ಮನ್ನ ಸಾರ್ವಜನಿಕವಾಗಿ ನಮ್ಮನ್ನ ಕಾಡುವಂತ ಪ್ರಶ್ನೆ ಇದು. ಯಾಕಂದ್ರೆ ಈ ವಿಷಯದಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ವಿಷಯನ ಮಾತಾಡಬಾರ್ದು ಅಂತ ಈ ಹಿಂದೆ ನಾನು ನ್ಯಾಯ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ಮಾತನಾಡಿದ್ದೆ. ಇವಾಗ ನಾನು ಕೇಳ್ತಾ ಇದ್ದೀನಿ, ಒಬ್ಬರೊಬ್ರು ಕೆಸರು ಹಚ್ಕೋತಾ ಇದ್ದಾರೆ, ಇವ್ರು ಅವ್ರ ಮೇಲೆ, ಅವ್ರು ಇವ್ರ ಮೇಲೆ, ಇನ್ನೊಬ್ರು ಮತ್ತೊಬ್ಬರ ಮೇಲೆ, ಹೀಗೆ ಕೆಸರು ಹಚ್ಕೊಳ್ತಾ ಇದ್ದಾರೆ. ನಮ್ಮ ಉದ್ದೇಶ ಏನು? ನಮಗೆ ಯಾರನ್ನೋ ಪ್ರೊಟೆಕ್ಟ್ ಮಾಡೋದು ಬೇಕಾಗಿಲ್ಲ, ಅಥವಾ ನಾವು ಯಾರನ್ನೋ ಉಳಿಸ್ಬೇಕಾಗಿದ್ದಿಲ್ಲ. ಇವತ್ತು ಮಾಧ್ಯಮ, ಟಿವಿ ಚಾನೆಲ್ಗಳು ಇದರ ತನಿಖೆ, ನಾವು ಸತ್ಯವನ್ನ ತಿಳಿಸ್ತೇವೆ, ನೇರ ದಿಟ್ಟ ನಿರಂತರ ಸತ್ಯವನ್ನ ನಾವು ಜನಗಳಿಗೆ ತಿಳಿಸುವಂತ ಕೆಲಸ ಮಾಡ್ತೇವೆ, ನಮ್ಮಲ್ಲಿ ಮಾತ್ರ ಅಂತ ಹಿಂಗ್ ಝೂಮ್ ಕೊಟ್ಟು ಝೂಮ್ ಕೊಟ್ಟು ಝೂಮ್ ಕೊಟ್ಟು ಮಾತನಾಡೋರು ಇದರ ಸತ್ಯಾಸತ್ಯತೆಯನ್ನ ತಿಳಿಲಿಕ್ಕೆ ಯಾಕೆ ಹೊರಡ್ತಾ ಇಲ್ಲ? ಈಗ ಬೇರೆ ಏನು ಹೇಳೋಂಗೆ ಇಲ್ಲ. ಇಲ್ಲ ಅಂದ್ರೆ ಸರ್ಕಾರಗಳು ಮತ್ತು ಕೆಲವು ಮಾಧ್ಯಮಗಳಲ್ಲಿ ನಾನು ಕೇಳೋದೊಂದೇ, ಇಲ್ಲಿ ಅತ್ಯಾಚಾರ ನಡೆದಿಲ್ಲ, ಸೌಜನ್ಯ ಕೊಲೆ ಆಗಿಲ್ಲ, ಸೌಜನ್ಯ ಅನ್ನುವ ಹುಡುಗಿ ಇರ್ಲೇ ಇಲ್ಲ ಅಂತ ಹೇಳ್ಬಿಟ್ಟು ಘಂಟಾಘೋಷವಾಗಿ ಘೋಷಣೆಯನ್ನ ಮಾಡಿ, ಅವಾಗ ಜನರಿಗೆ ನಿಮ್ಮ ಮೇಲೆ ಸ್ವಲ್ಪ ನಂಬಿಕೆ ಬರ್ತದೆ ಅನ್ನೋದು ನನ್ನ ಆಸೆ.